ಜೀವನದಲ್ಲಿ ಯಾವಾಗಲೂ ಖುಷಿಯಾಗಿ ಇರಲು ಮನಸ್ಸಿನ ಶಾಂತಿ ಮತ್ತು ಸಕಾರಾತ್ಮಕ ಚಿಂತನೆಗಳು ಅತ್ಯಂತ ಮುಖ್ಯ. ಖುಷಿ ಎಂದರೆ ಹಣ, ಸ್ಥಾನಮಾನ ಅಥವಾ ಆಸ್ತಿಯಲ್ಲ, ಅದು ನಮ್ಮ ಮನಸ್ಸಿನ ದೃಷ್ಟಿಕೋನದಲ್ಲಿ ಇದೆ. ಪ್ರತಿದಿನ ಬೆಳಗ್ಗೆ ಧನ್ಯತೆಯ ಮನಸ್ಸಿನಿಂದ ದಿನವನ್ನು ಪ್ರಾರಂಭಿಸಬೇಕು. ನಮ್ಮ ಬಳಿ ಏನಿದೆಯೋ ಅದನ್ನು ಮೆಚ್ಚಿ ಕೃತಜ್ಞತೆಯಿಂದ ಬದುಕಿದರೆ ಮನಸ್ಸು ಹಗುರವಾಗುತ್ತದೆ. ನಮ್ಮ ಸುತ್ತಮುತ್ತ ಇರುವವರ ಜೊತೆ ಒಳ್ಳೆಯ ಸಂಬಂಧ ಬೆಳೆಸಿಕೊಳ್ಳುವುದು ಖುಷಿಯ ಮೂಲ. ಸಣ್ಣ ಸಣ್ಣ ವಿಷಯಗಳಿಗೂ ಸಂತೋಷ ಪಡುವ ಅಭ್ಯಾಸ ಬೆಳೆಸಿಕೊಳ್ಳಿ. ಹೂ ಅರಳಿದರೂ, ಮಗು ನಕ್ಕರೂ ಮನಸ್ಸಿಗೆ ಶಾಂತಿ ದೊರಕುತ್ತದೆ. ಬೇಸರ ಅಥವಾ ಕೋಪ ಬಂದಾಗ ತಕ್ಷಣ ಪ್ರತಿಕ್ರಿಯಿಸದೆ ಕ್ಷಣಕಾಲ ನಿಶ್ಶಬ್ದವಾಗಿರಿ. ಇದು ಮನಸ್ಸನ್ನು ಸಮತೋಲನದಲ್ಲಿರಿಸುತ್ತದೆ. ಇದಲ್ಲದೆ ಸ್ವಂತ ಆರೋಗ್ಯಕ್ಕೂ ಗಮನ ಕೊಡಿ. ದಿನನಿತ್ಯ ವ್ಯಾಯಾಮ, ಧ್ಯಾನ ಅಥವಾ ಪ್ರಕೃತಿಯಲ್ಲೊಂದು ಸಣ್ಣ ನಡಿಗೆ ಕೂಡ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ. ಇತರರಿಗೆ ಸಹಾಯ ಮಾಡುವುದರಿಂದ ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳುವುದರಿಂದ ಆತ್ಮಸಂತೃಪ್ತಿ ಸಿಗುತ್ತದೆ. ಜೀವನದಲ್ಲಿ ಏನೇ ಆದರೂ ಅದು ಒಳ್ಳೆಯದಕ್ಕೆ ಎಂಬ ಅರಿವಿನಿಂದ ಎಲ್ಲ ಪರಿಸ್ಥಿತಿಗಳನ್ನು ಸ್ವೀಕರಿಸುವ ಕಲಿಕೆಯೇ ಖುಷಿಯ ಕೀಲಿ. ಅಂತಿಮವಾಗಿ ಖುಷಿ ಎಂದರೆ ಹೊರಗಿನದ್ದಲ್ಲ, ಅದು ಒಳಗಿನ ಶಾಂತಿ. ಇತರರ ಜೊತೆಗೆ ಹೋಲಿಕೆ ಮಾಡದೆ ನಿಮ್ಮದೇ ಹೆಜ್ಜೆಯನ್ನು ಸ್ವೀಕರಿಸಿ. ಶಾರೀರಿಕ ಆರೋಗ್ಯ, ಸಾಕಷ್ಟು ನಿದ್ರೆ ಮತ್ತು ಮನಸ್ಸಿಗೆ ಶಾಂತಿ ನೀಡುವ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ಇವೆಲ್ಲವೂ ಸಂತೋಷಕ್ಕೆ ಪೂರಕ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮೋಟಿವೇಶನಲ್ 66 ಕ್ವಾಟ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. Thank you.